ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಕತೆನ ಕೇಳಿದ ಮೇಲೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸೋದು ಮರಿಬೇಡಿ. ಹಾಗೆ ನನ್ನ ಕತೆನ ನೀವು ಓದಬೇಕು ಅನಿಸಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ಕತೆಗಳನ್ನು ಅಪ್ಲೋಡ್ ಮಾಡೋ ಲೇಖನಿ ಆ್ಯಪ್ನ ಲಿಂಕ್ ಹಾಕಿರ್ತೀನಿ. ಸೊ ಓದಬೇಕು ನನ್ನ ಕತೆ, ಇನ್ನೂ ಬೇರೆ ಬೇರೆ ಕತೆಗಳನ್ನು ಯೂಟ್ಯೂಬ್ಗೆ ಹಾಕೋದಕ್ಕೂ ಮೊದಲೇ ಓದಬೇಕು ಅನಿಸಿದ್ರೆ ನೀವು ಲೇಖನಿನ ಡೌನ್ಲೋಡ್ ಮಾಡಿಕೊಂಡು ನನ್ನನ್ನು ಫಾಲೋ ಮಾಡಿ ಫ್ರೀಯಾಗಿ ಅಲ್ಲಿ ಕತೆ ಓದಬಹುದು. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಾನು ನಿಮಗೆ ಕಮೆಂಟ್ ಮಾಡಿ ತಿಳಿಸ್ತೀನಿ. ಓಕೆ, ಇವಾಗ ಕತೆ ಶುರು ಮಾಡೋಣವಾ? ಹೃದಯ ಸಾಮ್ರಾಟ್ ಎಪಿಸೋಡ್ ಸಿಕ್ಸ್ಟಿ. ಪ್ಲೀಸ್ ಕಣೋ, ನನ್ನ ವಿಜಯ್ ಬಳಿ ಕರ್ಕೊಂಡು ಹೋಗು, ಗೋಗರೆದಳು. ಅವಳಿಗೆ ವಿಜಯ್ ಸುಳಿವು ತಿಳಿಯುವುದೇನೂ ಕಷ್ಟವಲ್ಲ, ಆದರೂ ರಿಸ್ಕ್ ತೆಗೆದುಕೊಳ್ಳುವವಳಲ್ಲ. ಸಂಜೆ ಹೋಗೋಣ ಹೇಳಿದ್ದ ಅಜಯ್. ಪ್ರಾಮಿಸ್ ಪ್ರಾಮಿಸ್ ಅವಳ ಕೈ ಮೇಲೆ ಕೈ ನೀಡಿದ್ದ. ಮೊಬೈಲ್ ಲಾಕ್ ತೆರೆದೇ ಇತ್ತು. ಅವನ ಮೈ ಜೊತೆಗೆ ನೋಡಲು ಹೊರಟ ಕಣ್ಣುಗಳು ನಡುಗುತ್ತಿತ್ತು. ಗಂಟಲುಬ್ಬಿ ಬಂದಿತ್ತು. ಆದರೆ ಕಂಬನಿ ಜಾರದಂತೆ ಅವನ ಕಣ್ಣುಗಳು ತಡೆದಿತ್ತು. ಅಂದು ಆಕ್ಸಿಡೆಂಟ್ ಆದ ವಯಸ್ಸಾದವರನ್ನ ಹಾಸ್ಪಿಟಲ್ನಲ್ಲಿ ಸೇರಿಸಿ ಅಲ್ಲಿಯೇ ಇದ್ದ ದಿನ ನಾನು ರಾಂಚಿಗೆ ಹೋದಾಗ ಅವನ ಮನಸ್ಸು ಕೂಡ ನಡುಗಿತು ಕ್ಷಣ. ಕೈಗಳು ಮಗುವನ್ನು ಮುಟ್ಟಲು ಹೆದರಿ ನಡುಗಿದ್ವು. ಮಗುವನ್ನು ಅವನ ಮುಂದಿಡಿದು ಎತ್ಕೊಳ್ಳಿ ಎಂದು ನರ್ಸ್ ನೀಡುವಾಗ, ನರ್ಸ್ ನಾನಾ ತಡವರಿಸಿ ನುಡಿದಿದ್ದ ಸಾಮ್ರಾಟ್. ಹ್ಞೂ ಸರ್, ಇಲ್ಲಿದ್ದರೂ ಅವರ ಅಪ್ಪ ಆಚೆ ಎಲ್ಲೋ ಹೋಗಿದ್ದಾರೆ, ನೋಡ್ತೀನಿ ಪ್ಲೀಸ್. ಅವನು ಆಕ್ಸಿಡೆಂಟ್ ಆದವರನ್ನು ತಂದು ಹಾಸ್ಪಿಟಲ್ ಸೇರಿಸಿದ್ದ ಕಾರಣ ಅವನ ಬಗ್ಗೆ ತಿಳಿದು ಆ ನರ್ಸ್ ಮಗು ನೀಡಿದ್ದು. ಹಾಗೆಲ್ಲ ಯಾರ್ಯಾರೋ ಕೈಲಿ ಅಷ್ಟು ಸುಲಭವಾಗಿ ಮಗುವನ್ನು ನೀಡಲು ಸಾಧ್ಯವೇ? ಆ ಮಗುವನ್ನು ಪಡೆದವನ ಮನದಲ್ಲಿ ಎಷ್ಟೊಂದು ಭಾವನೆ ಶುರುವಾಗಿತ್ತೋ. ಆದರೆ ಒಮ್ಮೆ ಅಜ್ಜಿ ಹೇಳಿದ ಮಾತು ನೆನಪಾಗಿ ಭಯವಾಯಿತು. ಎಳೆಯ ಮಕ್ಕಳನ್ನು ತುಂಬ ಜಾಗ್ರತೆಯಾಗಿ ಎತ್ತಿಕೊಳ್ಬೇಕು, ಅವುಗಳ ತಲೆ ಸರಿಯಾಗಿ ನಿಲ್ಲುವುದಿಲ್ಲ, ತುಂಬ ಒತ್ತಿ ಮಗುವನ್ನು ಎತ್ತಿಕೊಳ್ಬಾರ್ದು, ಅವುಗಳಿಗೆ ನೋವಾಗತ್ತೆ. ಚಿಕ್ಕವನಿದ್ದಾಗ ಹೇಳಿದ ಮಾತು ಇಷ್ಟು ದೊಡ್ಡವನಾದರೂ ಮಕ್ಕಳನ್ನು ಎತ್ತಿಕೊಳ್ಳಲು ಭಯಪಡ್ತಿದ್ದ. ನಿಧಾನವಾಗಿ ಮಗು ಅಳಲು ಶುರು ಮಾಡಿತ್ತು. ಏನು ಮಾಡಬೇಕೆಂದೇ ತಿಳಿಯಲಿಲ್ಲ ಅವನಿಗೆ. ಒಳಹೋಗಿ ಕೊಟ್ಟು ಬರಲಾ ಅನ್ನಿಸಿದ್ರೂ ಬೇಡವೆಂದಿತು ಅವನ ಮನ. ತಕ್ಷಣ ಮಗುವನ್ನು ಎದೆಗೆ ಆನಿಸಿಕೊಂಡ. ಆ ಮಗು ತಕ್ಷಣ ಅಳುವುದನ್ನು ನಿಲ್ಲಿಸಿದ ಮಗುವಿನ ನಡೆ ವಿಚಿತ್ರವೆನ್ನಿಸಿತು. ಆ ಮಗುವಿಗೂ ತಿಳಿಯಿತೇನೋ ಇವರೇ ನನ್ನ ಜನ್ಮದಾತನೆಂದು, ತನಗೆ ಸಿಗುವ ಭದ್ರತೆಯ ಸ್ಥಳವೆಂದು.
ತಿಳಿಯದೆ ಕಂಬನಿ ಜಾರಿತು. ಆದರೆ ಅವನಿಗೆ ಯಾವ ದುಃಖವೂ ಆಗಿರಲಿಲ್ಲ. ಬದಲಾಗಿ ಮನವೂ ಉಲ್ಲಾಸಗೊಂಡಿತ್ತು. ಆದರೆ ಯಾಕೆ ಎಂದು ತಿಳಿಯುವ ಪರಿಸ್ಥಿತಿಯಲ್ಲಿ ಆತನಿರಲಿಲ್ಲ. ಅದರ ಹಣೆಗೆ ಮೃದುವಾಗಿ ಚುಂಬಿಸಿದ. ಕೈಗಳಿಗೂ ಆ ಪುಟ್ಟ ಪುಟ್ಟ ಕಾಲ್ಗಳಿಗೂ ಚುಂಬಿಸಿದವನಿಗೆ ಏನೋ ಅರಿಯದ ಬಂಧ ಅವನಲ್ಲಿ ಮನೆ ಮಾಡಿತ್ತು. ಏನೋ ಬೆಲೆ ಬಾಳುವ ವಸ್ತು ಸಿಕ್ಕ ಖುಷಿಯಲ್ಲಿದ್ದವನಿಗೆ ನರ್ಸ್ ಒಬ್ಬರೇ ಬಂದು ಮಗುವನ್ನು ಮರಳಿ ಪಡೆದಾಗ ಏನೋ ತಿಳಿಯದ ದುಃಖ, ಮತ್ತೆ ಕಳೆದುಕೊಂಡ ಭಾವ. ಬರಿಗೈ ನೋಡಿಕೊಂಡವನು ಅಸಹಾಯಕತೆ ಮುಖ ಹೊತ್ತು ತೆಪ್ಪಗೆ ಕುಳಿತುಬಿಟ್ಟಿದ್ದ. ಇಂದು ವಿಡಿಯೋದಲ್ಲಿ ಹೆದರಿ ಮುಟ್ಟಿದ ಮಗಳನ್ನು ನೋಡಿ ಖುಷಿ ದುಃಖ ಅವನ ಕಣ್ಣಲ್ಲಿ ವ್ಯಕ್ತವಾಗ್ತಿತ್ತು. ಸಾಮ್ರಾಟ್ ಜಗತ್ತನ್ನೇ ಗೆದ್ದಷ್ಟು ಖುಷಿ ಅವನ ಮುಖದಲ್ಲಿ ತಾಂಡವಾಡ್ತಿತ್ತು. ನೋಡಿದ್ದನ್ನೇ ಮತ್ತೆ ಮತ್ತೆ ನೋಡಿದ. ನೋಡಿದಷ್ಟು ನೋಡಬೇಕು. ನಾನೇ ನನ್ನ ಕೈಯಾರೆ ನನ್ನ ಮಗಳನ್ನು ಮುದ್ದಿಸಿದ್ದೇನೆ. ಬಾಯಿ ಮೇಲೆ ಕೈ ಇಟ್ಟುಕೊಂಡವನಿಗೆ ಇನ್ನೂ ನಂಬಲು ಅಸಾಧ್ಯ. ಆದರೆ ವಾಸ್ತವ ಅದೇ ಅಲ್ಲವಾ? ನನ್ನ ಮಗಳು, ನಾನೇ ಎತ್ತಿ ಆಡಿಸಿದ್ದೀನಿ. ಆ ಕ್ಷಣ, ಗಳಿಗೆ ಎಷ್ಟಾದ್ರೇನು, ಆ ಒಂದು ಗಳಿಗೆ ನನ್ನ ಪಾಲಿಗೆ ಅಮೃತ ಗಳಿಗೆ. ನನ್ನದೇ ಮಗಳು, ನನ್ನದೇ ಮಗಳು, ನನ್ನ ಅದಮ್ಯ ಕನಸಿನ ಕೂಸು, ನನ್ನ ಮಗಳು ಅದಮ್ಯ. ನನಗೆ ಮತ್ತೆ ಜೀವನದಲ್ಲಿ ಅದಮ್ಯ ಆಸೆ, ಜೀವದ ಅದಮ್ಯ ಚಿಲುಮೆ, ನನ್ನ ಮಗಳು ಅದಮ್ಯ. ಕಣ್ಣೊರೆಸಿಕೊಳ್ಳುವ ಗೋಜಿಗೆ ಹೋಗಲಿಲ್ಲ ಅವ. ಮತ್ತೆ ಮತ್ತೆ ಮಗಳನ್ನು ತನ್ನನ್ನು ತಾನೇ ನೋಡಿದ. ಅವನ ಅಂದಿನ ಅವಸ್ಥೆ ಕ್ಷಣ ನಗು ತರಿಸಿತು. ಹೆದರಿ ಮಗಳನ್ನು ಎತ್ತಿಕೊಂಡ ಆ ಕ್ಷಣ. ಅವನ ಸಂಭ್ರಮ ಅವನ ಸಂಭ್ರಮ ಇನ್ನೂ ಮುಗ್ದಿರಲಿಲ್ಲ. ಮೊಬೈಲ್ ರಿಂಗಣಿಸಿತು. ಹಲೋ ಎಂದ. ಎಲ್ಲಿದ್ಯಾ ಮಾರಾಯ, ಬೇಗ ನಾನು ಸೆಂಡ್ ಮಾಡುವ ಅಡ್ರೆಸ್ ಬಳಿ ಬಾ. ಈ ರಾಕ್ಷಸಿ ಕುಡಿದು ನನ್ನ ಪ್ರಾಣ ತೆಗಿತಾ ಇದ್ದಾಳೆ, ಅಜಯ್ ಗೋಗರೆದ. ತುಂಬ ಖುಷಿಯಲ್ಲಿದ್ದ ಕಾರಣ ಇವಾಗಲೇ ಮಗಳನ್ನು ನೋಡಬೇಕೆನ್ನುವ ಬಯಕೆ ಹತ್ತಿಕ್ಕಿ ಗೆಳೆಯರನ್ನ ಮೀಟ್ ಮಾಡಲು ಹೊರಟ. ಒಂದು ರೀತಿಯಲ್ಲಿ ಅಂದು ಆ ಗಳಿಗೆ ನನಗೆ ದೊರೆಯಲು ಕಾರಣ ಆಕೆಯೇ. ಅವಳಿಂದ ತುಂಬ ಸಹಾಯವಾಗಿದೆ. ಇಂದು ಹೋಲ್ಸೇಲ್ thanks ಹೇಳೋಣ ಮನದಲ್ಲೇ ನಿರ್ಧರಿಸಿ ಸರಿ ಎಂದವನು ಮೊಬೈಲ್ ಹಿಡಿದು ನಡೆದ ಹೃದಯ ಬಳಿ. ಅವನ ಪ್ರತಿಯೊಂದು ಚರ್ಯೆಯೂ ಆಚೆ ನಿಂತೆ ಗಮನಿಸಿದವಳು ಅವನು ಹೊರಬರುವುದ ಕಂಡು ತಾನೇ ಅವನ ಮುಂದೆ ನಿಂತಳು. ಅವನೇನು ಹೇಳದೆ ಅವಳ ಮುಖವನ್ನು ನೋಡಿ ಮೊಬೈಲ್ ಅವಳಿಗೆ ಹಿಂದಿರುಗಿಸಿ thanks A lot ಹೃದಯ ಹೇಳಿದವನು ಅಲ್ಲಿಂದ ಹೊರಟ. ಮಾತನಾಡದೆ ನಿಂತುಬಿಟ್ಟಿದ್ಲು. ನತಾ, ವಿಜಯ್ಗೆ ಫೋನ್ ಮಾಡಿದ್ದೆ, ಅವನೇ ಬರ್ತಾನಂತೆ. ನೀನು ಮೊದಲು ಹೋಗಿ ಫ್ರೆಶ್ ಆಗು ತಾಯಿ, ಈ ಅವತಾರದಲ್ಲಿ ಅವನನ್ನು ನೋಡಿದ್ರೆ ಅಷ್ಟೇ.
ಹೇ ಅಜಯ್, ವಿಜಯ್ಗೆ ನನ್ನ ಬಗ್ಗೆ ಗೊತ್ತು, ನೀನೇನು ಯೋಚಿಸಬೇಕಿಲ್ಲ, ಅವನು ಹೇಗಿದ್ರೂ ನನ್ನ ಬೈಯೋಲ್ಲ ಗೊತ್ತಾ ತೊದಲುತ್ತಾ ನುಡಿದ್ಲು. ಹಾಂ, ನಿನ್ನ ಬೈಯೋಲ್ಲ, ಆದರೆ ಜೊತೆಯಲ್ಲಿದ್ದು ಅವಳನ್ನು ಕುಡಿಯೋಕೆ ಬಿಟ್ಟೆ ಅಂತ ನನ್ನ ಬೈತಾನೆ, ನಡಿ ಎಂದು ಅವಳನ್ನು ಬಾತ್ರೂಮ್ ಒಳಗೆ ತಳ್ಳಿ ಹೊರಗಿರ್ತೀನಿ, ಬೇಗ ಫ್ರೆಶ್ ಆಗಿ ಬಾ ಹೇಳಿ ಹೊರ ನಡೆದ. ಹೊರ ಹೋದ ತಕ್ಷಣ ಅಜಯ್ ಹೆಂಡತಿ ಕಾಲ್ ಬಂತು. ಹಲೋ ಎನ್ನುವ ಮೊದಲೇ, ಏನ್ರೀ ಆ ಮಿಟುಗ್ಲಾಡಿ ನತಾಲಿಯಾ ಬಂದಿದ್ದಾಳಂತೆ, ನೀವು ಅವಳನ್ನು ಪಿಕ್ ಮಾಡೋಕಂತೆ ಹೋದದ್ದು, ನಂಗೆ ಹೇಳ್ದೆ ಹೋಗಿದ್ದೀರಾ? ಅವಳ ಜೊತೆಗೆ ಹೆಚ್ಚಾಗಿ ಬಾಲ ಬಿಚ್ಚಿದ್ರೋ? ಲೇ ಲೇ ಲೇ, ಎಷ್ಟು ಸಾರಿ ನಿಂಗೆ ಹೇಳೋದು, ಅವಳು ನಮ್ಮ ಜೊತೆ ಕೆಲಸ ಮಾಡೋಳು ಅಷ್ಟೇ ಕಣೆ, ಇವಾಗಲೂ ಯಾವುದೋ ಕೇಸ್ ಮೇಲೆ ಬಂದಿರೋದು, ನೀನು ತಿಳ್ಕೊಂಡಿರೋ ಥರ ಏನೂ ಇಲ್ಲ, ಮೊದಲು ನನ್ನಿಂದ ಬಿಟ್ಟಿರೋ ಗೂಢಚಾರಿಗಳನ್ನು ನಿಲ್ಲಿಸು ತಾಯಿ ಎಂದು ಬೇಡಿಕೊಂಡ. ಹಾಂ, ಅದು ನನಗೆ ಬಿಟ್ಟಿದ್ದು, ಯಾವುದಕ್ಕೂ ಅವಳ ಹತ್ರ ಹುಷಾರಾಗಿರಿ ಅಷ್ಟೇ. ಅವನು ಮತ್ತೆ ಮಾತನಾಡುವ ಮೊದಲೇ ಫೋನ್ ತುಂಡರಿಸಿದ್ಲು ಆಕೆ. ತಲೆ ಮೇಲೆ ಕೈ ಹೊತ್ತು ಕುಳಿತ. ಇವನ್ ಎಲ್ಲರ ಮೇಲೂ ಅನುಮಾನದ ದೃಷ್ಟಿ ನೋಡ್ತಿದ್ದ. ಆದರೆ ಮದುವೆಯಾದಾಗಿನಿಂದ ಇವನ್ ಹೆಂಡತಿ ಇವನನ್ನು ಅದೇ ದೃಷ್ಟಿಯಿಂದ ನೋಡಲು ಶುರು ಮಾಡಿದ್ಲು. ಇವನನ್ನು ಆಚೆ ಹೋದರೆ ಹಿಂಬಾಲಿಸೋಕೆ ಒಬ್ಬನನ್ನು ಬಿಟ್ಟಿದ್ಲು. ಅಂಥ ದೊಡ್ಡ ಮಹಾತಾಯಿ ಅಜಯ್ ಧರ್ಮ ಪತ್ನಿ. ಯಾಕೋ ತಲೆ ಮೇಲೆ ಕೈ ಹೊತ್ತು ಕೂತಿದೀಯಾ? ಅಲ್ಲಿಗೆ ಬಂದ ಸಾಮ್ರಾಟ್ ಅವನ ಪರಿಸ್ಥಿತಿ ನೋಡುತ್ತಲೇ ಪ್ರಶ್ನಿಸಿದ್ದ. ಇನ್ನೇನು, ಅದೇ ಮಾಮೂಲು ಕಣೋ, ನಮ್ಮ ಧರ್ಮಪತ್ನಿಯ ಅನುಮಾನದ ಫೆಡಂಭೂತದ ಪರಿಣಾಮ ಎಂದ. ಆಹಾ, ಹಾಯ್ ವಿಜಯ್, ಒಳಗಿಂದ ಹಾರಿ ಬಂದಳು ನಡೆದೆ ನತಾಲಿಯ. ಬಂದವಳೇ ಅವನನ್ನು ಅಪ್ಪಿಕೊಂಡು, ಏನೋ ಈಡಿಯಟ್, ಇಲ್ಲಿಗೆ ಬಂದ ಮೇಲೆ ನನ್ನ ಮರ್ತೆ ಬಿಡೋದಾ? ಅವನ ಹೊಟ್ಟೆಗೊಂದು ಪಂಚ್ ಕೊಟ್ಟಳು. ಅಬ್ ಎಂದು ಎರಡು ಕೆನ್ನೆ ಊದಿಸಿದ ಸಾಮ್ರಾಟ್ ನೋವಾಯಿತು ಎನ್ನುವಂತೆ ಮುಖ ಮಾಡಿದ. ನಂಗೆ ಗೊತ್ತು ತಾವು ಪಂಚ್ ಹೊಡೆಯೋದ್ರಲ್ಲಿ ಮೊದಲು ಅಂತ. ಹೇಗಿದೆಯಾ ನೀನು? ನೋಡು, ಫಸ್ಟ್ ಕ್ಲಾಸ್. ನೀನೇ ಕಣೋ ಯಾಕೋ ಸೊರಗೋಗಿದ್ಯಾ. ಆದರೂ ನಾನೆಷ್ಟು ಟ್ರೈ ಮಾಡಿದೆ ನಿನ್ನ ಸಂಪರ್ಕಿಸಲು, ನೀನೊಮ್ಮೆಯೂ ಆ ರಿಸ್ಕ್ ತಗೊಳ್ಳೇ ಇಲ್ವಲ್ಲ. ಇಷ್ಟೇ ಅಲ್ವಾ ನಮ್ಮ ಫ್ರೆಂಡ್ಶಿಪ್? ದೂರಿದಳು ಗೆಳೆಯನನ್ನ. ಹಾಗೇನಿಲ್ಲ ನತಾ, ನಿನ್ನಂಥ ತಲೆನೋವನ್ನು ಜಾಸ್ತಿ ನೆನಪು ಮಾಡಿಕೊಂಡ್ರೆ ಮೆದುಳಿಗೆ ಒಳ್ಳೇದಲ್ಲ ಅಂತಷ್ಟೇ ಎಂದು ಬಿಟ್ಟ. Viju, this is too much. ಇದಕ್ಕೆ ನಿನಗೆ ಪನಿಷ್ಮೆಂಟ್ ಏನಂದರೆ ಇನ್ನು ಟೂ ಡೇಸ್ ನೀವಿಬ್ಬರು ನನ್ನ ಜೊತೆಗಿರಬೇಕು, ಆರ್ಡರ್ ಮಾಡಿಬಿಟ್ಲು. ಸಾಧ್ಯವಿಲ್ಲ ನತಾ, ನಂಗೆ ಬೇರೆ ಕೆಲಸ ಇದೆ. ಅವೆಲ್ಲ ಇಲ್ಲ, ಇಷ್ಟು ದಿನ ಹೀಗೆ ಚಳ್ಳೆ ಹಣ್ಣು ತಿನ್ಸಿದ್ರಿ, ಇವಾಗ ನಾನು ಹೇಳ್ದಾಗ ಕೇಳಬೇಕಷ್ಟೇ. ನನ್ನ ಮಾತು ಕೇಳು, ನಾನು ಏನೋ ಹೇಳಬೇಕು ನಿನಗೆ ಎನ್ನುವ ಸಾಮ್ರಾಟ್ ಮಾತಿಗೆ ಹೇಳೋದು ಕೇಳೋದು ಎಲ್ಲ ಈ ನತಾಲಿಯ ಮಾತ್ರ. ವಿಜಯ್ ಆ್ಯಂಡ್ ಅಜಯ್ ಗಪ್ ಚುಪ್ ಅಷ್ಟೇ. ಎಲ್ಲಿ ನಿಮ್ಮ ಮೊಬೈಲ್ ಕೊಡಿ.
ಬೇಡವೇ ಪ್ಲೀಸ್, ವಿಜಯ್ ಏನೋ ಹೇಳ್ತಿದ್ದಾನೆ ಕೇಳು. ಅಜಯ್ ಮಾತಿಗೆ ಸುತಾರಾಮ್ ಒಪ್ಪಲಿಲ್ಲ ನತಾಲಿಯಾ. ನೋ ವೇ. ಇಬ್ಬರ ಮೊಬೈಲ್ ಸೈಲೆಂಟ್ ಮಾಡಿ ಬದಿಗಿರಿಸಿ ಬಿಟ್ಲು. ನತಾ, ನನ್ನ ಬಗ್ಗೆ ನಿನಗೆ ಏನೇನೂ ತಿಳಿದಿಲ್ಲ, ಮೊದಲು ನಾನು ಹೇಳೋದನ್ನು ಪೂರ್ತಿಯಾಗಿ ಕೇಳು ಎನ್ನುವ ಸಾಮ್ರಾಟ್ ಮಾತಿಗೆ ತಲೆ ತಿರುವಿದ್ಲು. ಮೊದಲು ನೀನು ನನ್ನ ಮಾತು ಕೇಳು, ನಾನಿವಾಗ ಬಂದಿರೋದು ಎಂದು ಶುರು ಮಾಡಿದವಳು ಒಂದು ಗಂಟೆಯಾದರೂ ಕೊರೆಯುವುದರಲ್ಲೇ ಮಗ್ನಳಾಗಿದ್ಲು. ಅವರು ಅವಳು ಹೇಳುವ ವಿಷಯವನ್ನು ಅಷ್ಟೇ ಗಮನಹರಿಸಿ ಕೇಳ್ತಿದ್ರು. ಕೊನೆಗೆ ಅವಳ ಮೊಬೈಲ್ ರಿಂಗಾದ ಸದ್ದಿಗೆ ಹೊರ ನಡೆದ್ಲು. ನಿಡಿದಾದ ಉಸಿರು ಆಚೆ ಬಿಟ್ಟವರು ಅವಳು ಅವಳಿಂ ಅವಳಿಂದೆ ಇರಿಸಿದ್ದ ಟೇಬಲ್ ಮೇಲಿದ್ದ ಮೊಬೈಲ್ ಪಡೆದು ನೋಡಿದ್ರು. ಇಬ್ಬರ ಧರ್ಮಪತ್ನಿಯರಿಂದಲೂ ಹತ್ತಕ್ಕೂ ಹೆಚ್ಚು ಮಿಸ್ಡ್ ಕಾಲ್ಸ್ ಇದ್ವು. ನಾನಿವತ್ತು ಸತ್ತೆ ಎಂದ ಅಜಯ್. ಇವತ್ತು ನನ್ನ ಮಗಳ ಹುಟ್ಟಿದ ದಿನ, ಹೃದಯ ಕರೆದಿದ್ಲು ಹೇಳುವಷ್ಟರಲ್ಲೇ ಮತ್ತೆ ಹೃದಯಳಿಂದ ಕರೆ ಬಂತು. ಮೊದಲೇ ಲೇಟಾಗಿದೆ, ಬೇಜಾರಾಗ್ತಾಳೋ ಏನೋ ಎಂದು ಯೋಚಿಸುವಾಗಲೇ ಕರೆ ತುಂಡಾಗಿತ್ತು. ಮತ್ತೊಮ್ಮೆ ಕರೆ ಬಂದಾಗ ಈ ಬಾರಿ ತಕ್ಷಣ ರಿಶಿ ರಿಸೀವ್ ಮಾಡಿದ್ದ. ಏನಾದರೂ ಅರ್ಜೆಂಟ್ ಇರಬಹುದೋ ಏನೋ ಎಂದು. ಹಲೋ ಎನ್ನುವ ಮೊದಲೇ ಅತ್ತಲಿಂದ ಅಳುವಿನ ಧ್ವನಿ. ಹಲೋ ಹೃದಯ, ಯಾಕೆ ಅಳ್ತಾ ಇದೆಯಾ? Are you okay? ಕುಳಿತವನು ಎದ್ದು ನಿಂತು ಪ್ರಶ್ನಿಸಿದ್ದ. ಸಾಮ್ರಾಟ್, ಅದಮ್ಯ ಪ್ರಿನ್ಸಿಪಾಲ್ ಕಾಲ್ ಮಾಡಿದ್ರು. ಅದ್ವಿ ಸ್ಕೂಲ್ನಲ್ಲೆಲ್ಲೂ ಕಾಣ್ತಾ ಇಲ್ವಂತೆ. ಎಲ್ಲ ಕಡೆ ಹುಡುಕಿ ನನಗೆ ಫೋನ್ ಮಾಡಿದ್ರು. ಏನು ಮಾಡೋದು ಅಂತ ಗೊತ್ತಾಗದೆ ನಿಂಗೆ ಫೋನ್ ಮಾಡಿದೆ. ನೀವು ಅವಳನ್ನು ಕರ್ಕೊಂಡು ಹೋಗಿಲ್ಲ ತಾನೇ? ಅಳುತ್ತಲೇ ಕೇಳಿದ್ಲು. ಇಲ್ಲ ಹೃದಯ, ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡೋಕೆ ಬಂದೆ, ನೀನು ಹೆದರಬೇಡ, ನಾನು ಇವಾಗಲೇ ಬರ್ತೀನಿ. ಫೋನ್ ತುಂಡರಿಸಿ ತಕ್ಷಣ ಆದಿ ಆಕಾಶ್ಗೆ ಫೋನ್ ಮಾಡ್ದ. ಆಕಾಶ್ ರಿಸೀವ್ ಮಾಡಲಿಲ್ಲ. ಆದರೆ ಆದಿ ದೊಡ್ಡಪ್ಪ ಮತ್ತೆ ನಾವು ಊರಿಗೆ ಹೋಗ್ತಾ ಇದ್ದೀವಿ ಎಂದ. ಆಕಾಶ್ಗೆ ಕರೆ ಮಾಡಿ ಸೋತವನು ಮತ್ತೆ ಪ್ರಿನ್ಸಿಪಾಲ್ರಿಗೆ ಕರೆ ಮಾಡಿದ್ದ. ಸರ್, ಲಂಚ್ ಬ್ರೇಕ್ ಮುಗಿದ ನಂತರ ಅನು ಲಹರಿ ಅವಳೊಟ್ಟಿಗೆ ಇದ್ದರು. ಆದರೆ ಕ್ಲಾಸ್ ರೂಮ್ನಲ್ಲಿ ಅವರಿಬ್ಬರೇ ಇದ್ದದ್ದು ನೋಡಿ ಅವಳ ಕ್ಲಾಸ್ ಟೀಚರ್ ಕೇಳಿದ್ದಕ್ಕೆ ಆಯಾ ಜೊತೆಗೆ ವಾಶ್ರೂಮ್ ಹೋಗಿದ್ದು ಹೇಳಿದ್ರು. ಆಯಾನ ಕೇಳಿದ್ರೆ ನನ್ನ ಜೊತೆಗೆ ಬಂದಿಲ್ಲ ಅಂತಿದ್ದಾರೆ. ನಾವು ಎಲ್ಲ ಕಡೆ ಸರ್ಚ್ ಮಾಡಿದ್ವಿ ಸರ್, ಆದರೆ ಎಲ್ಲೂ ಕಾಣಲೇ ಇಲ್ಲ. ಅದಕ್ಕೆ ಒಂದು ಮಾತು ಅಂತ ಹೃದಯ ಅವರಿಗೆ ಇನ್ಫಾರ್ಮೇಷನ್ ಕೊಟ್ವಿ. I am sorry sir ಎಂದರು. ತಲೆ ಹಿಡಿದು ಕುಳಿತುಬಿಟ್ಟ ಸಾಮ್ರಾಟ್. ವಿಜಯ್, ಆ ಪಾಶ ನಿನ್ನ ಟಾರ್ಗೆಟ್ ಮಾಡಿದ್ದಾನಂತೆ. ಒಳಗೆ ಏದುಸಿರು ಬಿಡುತ್ತಾ ಬಂದ ನತಾಲಿಯಾ ವರದಿ ನೀಡಿದ್ಲು. ತಕ್ಷಣ ತಲೆ ಮೇಲೆತ್ತಿದ್ದ ಸಾಮ್ರಾಟ್. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.